ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ನಗರಸಭೆಗೆ ಮಾತ್ರ ಇತ್ತು ಅಂತಂತಂದು ಸತ್ಯ. ನಮ್ಮ ಸರ್ಕಾರ ಆದ್ಮೇಲೆ ನಾವೆಲ್ಲರೂ ಕೆಲವೊಂದಿಷ್ಟು ಮಂತ್ರಿಗಳು ಮತ್ತು ಶಾಸಕರು ಎಲ್ಲರೂ ಸೇರಿ ಬರೇ ಇದನ್ನ ನಗರಸಭೆ ವ್ಯಾಪ್ತಿಗೆ ನೀವು ಬೇರೆ ಇಟ್ಟರೆ ಸಾಲದು, ಪುರಸಭೆ ಪಟ್ಟಣ ಪಂಚಾಯತಿಗೆ ಈ ವ್ಯಾಪ್ತಿಗೆ ಬಂದ್ರೆ ಮಾತ್ರ ಬಡವರು ನೆಮ್ಮದಿಯ ಇಂದಿರಾ ಇಂದಿರಾ ಕ್ಯಾಂಟೀನ್ ಅನ್ನ ನಲ್ಲಿ ಊಟ ಮತ್ತು ಬ್ರೇಕ್ಫಾಸ್ಟ್ ಮಾಡಕ ಸಾಧ್ಯ, ಉಪಹಾರ ಮಾಡಕ್ ಸಾಧ್ಯ ಆಗತ್ತ ಅಂತಂದು ಇವತ್ತು ನಾವು ಎಷ್ಟು ಐದು ರೂಪಾಯಿಗೆ ಐದು ರೂಪಾಯಿಗೆ ಇವತ್ತ ಬ್ರೇಕ್ಫಾಸ್ಟ್ ಕೊಡುವಂತ ಕೆಲಸ, ಬೆಳಗ್ಗೆ ಉಪಹಾರವನ್ನ ಕೊಡುವಂತ ಕೆಲಸ. ಇವತ್ತು ನಾವು ಬುಧವಾರ ಯಾವ್ದಿದೆ, ಗುರುವಾರ ಯಾವ್ದಿದೆ, ಶುಕ್ರವಾರ ಯಾವ್ದಿದೆ, ಶನಿವಾರ ಯಾವ್ದಿದೆ ಎಲ್ಲದನ್ನ ಅಲ್ಲೇ ನಾವು ಇದನ್ನ ಹಾಕ್ಬಿಟ್ಟಿರ್ತೀವಿ ಚಾರ್ಟ್. ಆ ಚಾರ್ಟ್ ಪ್ರಕಾರ ನಿಮ್ಗೆ ಊಟ ಸಿಗ್ತೈತಿ. ಇವತ್ತ ಎಷ್ಟೋ Kanakagiri ಸುತ್ತಮುತ್ತ ಇರುವಂತ ಗ್ರಾಮದೊಳಗೆ ಬೆಳಗ್ಗೆ ಬೆಳಗ್ಗೆನೆ ಬರ್ತಾರೆ ನಮ್ಮ ವಿದ್ಯಾರ್ಥಿಗಳು. ಬೆಳಗ್ಗೆನೆ ನಮ್ಮ ಹಿರಿಯರು ಬರ್ತಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಕ್ ಆಗಿರಾಗಲ್ಲ, ಮುಂಜಾನೆ ಉಪಹಾರ ಮಾಡಕ್ ಆಗಿರಾಗಲ್ಲ. ಅಟ್ಲೀಸ್ಟ್ ಇಲ್ಲಿ ಬಂದು ಐದು ರೂಪಾಯಿದೊಳಗ ನೀವು ಹೊರಗಡೆ ಹತ್ತಲ್ಲ ಇಪ್ಪತ್ತು ರೂಪಾಯಿ ಕೊಟ್ರು ನಿಮಗೆ ಉಪಹಾರ ಮಾಡಕ್ ಆಗಲ್ಲ. ಇವತ್ತ ಇಲ್ಲಿ ಹತ್ತು ಐದು ರೂಪಾಯಿದೊಳಗ ಉಪಹಾರ ಮಾಡ್ಲಿಕ್ಕೆ ನಿಮಗೆ ವ್ಯವಸ್ಥೆ ಮಾಡಕೊಟ್ಟದ್ದು ನಿಜವಾಗ್ಲೂ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ನ, ಕಾಂಗ್ರೆಸ್ ಪಕ್ಷವನ್ನ ನೀವು ನೆನೆಸ್ಲೇಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ನೀವು ಇವತ್ತ ಜನರು ಬಹಳ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಂತಂದ್ರ ಬಹಳಷ್ಟು ಮಂದಿ ನಮ್ಮ ವಿರೋಧಿಗಳು ಮಾತಾಡ್ತಾರ. ಏನ್ ಮಾತಾಡ್ತಾರ ಅಂದ್ರ, ಏ ಬೇರೆ ಗ್ಯಾರಂಟಿ ಕೊಟ್ಟು ಬಜೆಟ್ ನಾಗ ದುಡ್ಡಿಲ್ಲ, ಗ್ಯಾರಂಟಿ ಕೊಟ್ರೆ ಬಜೆಟ್ ನಾಗ ಬಜೆಟ್ ಇಲ್ಲ, ಸರ್ಕಾರದ ದುಡ್ಡಿಲ್ಲ. ಸ್ವಾಮಿ, ಬಡವ್ರ ಹತ್ರ ದುಡ್ಡು ಕೊಟ್ರೆ ಅದು ವಾಪಸ್ ನಮಗ ಟ್ಯಾಕ್ಸ್ ಸಮೇತ ಬರ್ತೈತಿ. ಬಡವರಿಗೆ ನೆಮ್ಮದಿಯಿಂದ ಬದುಕಕ್ ಸಾಧ್ಯತೆ ಆಗತ್ತ. ಶ್ರೀಮಂತರಿಗೆ ರೊಕ್ಕ ಕೊಟ್ರೆ ಏನ್ರ ಆಗತ್ತನು? ಸಾವಿರಾರು ಲಕ್ಷ ಕೋಟಿಗಟ್ಲೆ ಅವ್ರು ಸಾಲ ಬಡ್ಡಿ ಮನ್ನಾ ಮಾಡ್ತಾರ, ಸಾಲ ಮನ್ನಾ ಮಾಡ್ತಾರ. ಆದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು ಬಡವರ ನೆಮ್ಮದಿಯಿಂದ ಬದುಕಬೇಕು ಅಂತಂದು ಈ ಯೋಜನೆಯನ್ನು ತಂದಿದ್ದು ಐದು ಗ್ಯಾರಂಟಿ ಯೋಜನೆ. ಇವತ್ತ ನಾಡಿನ ಏಳು ಕೋಟಿ ಜನರು, ನನಗನ್ಸಿದ ಮಟ್ಟಿಗೆ ತೊಂಬತ್ತೇಳು ಪರ್ಸೆಂಟ್ ನಷ್ಟು ಜನ ಈ ಯೋಜನೆಯನ್ನ ಪಡ್ಕೊಂತ ಇದ್ದಾರೆ. ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್, ರಾಹುಲ್ ಗಾಂಧಿ ಅವರು ವಿಚಾರ ಮಾಡ್ಬೇಕಾಗಿತ್ತು.
ಬೇರೆ ಪಾರ್ಟಿಯವ್ರಿಗೆ ಯಾಕೆ ಕೊಟ್ಟಾರ ಅಂತಂದು ಎಲ್ಲರೂ ತಗೊಳಕತ್ತಾರಲ್ಲ ಎರಡ್ ಸಾವಿರ, ಹೌದಲ್ಲ? ಎರಡ್ ಸಾವಿರ ಅಂತ ಎಲ್ಲರೂ ತಗೊಳಕತ್ತಾರಲ್ಲ. ಹಾ, ಮೂರ್ ತಿಂಗಳಿಗೊಮ್ಮೆ ಬಂದ್ರು ಎರಡ್ ಎರಡ್ ಸಾವಿರ ಆರ್ ಸಾವಿರ ರೂಪಾಯಿನ ಹಾಕ್ತಿವಿ. ಮೂರ್ ತಿಂಗಳಿಗೊಮ್ಮೆ ಎರಡ್ ಸಾವಿರ ಹಾಕಾಗಲ್ಲ ನಿಮಗೆ. ಮೂರ್ ತಿಂಗಳದ ಬಾಕಿ ಐತೆ ಅಂದ್ರೆ ಒಟ್ಟೆ ಟೈಮ್ ಒಮ್ಮಕ್ಲೆ ನಿಮ್ಮ ಅಕೌಂಟಿಗೆ ಕೊಯ್ ಕೊಯ್ ಅಂತಿರ್ತ ನಿಮ್ಮ ಮೊಬೈಲ್. ಎರಡ್ ಸಾವಿರ. ಆಮೇಲೆ ಕರೆಂಟ್ ಫ್ರೀ, ಬಸ್ ಫ್ರೀ ಹೆಣ್ಮಕ್ಳಿಗೆ, ಮತ್ತೆ ಗಂಡ ಮಕ್ಕಳಿಗೆಲ್ಲ. ಹಾ, ವಿದ್ಯುತ್, ಅನ್ನಭಾಗ್ಯ ತೊಂಬತ್ ಮೂರಕ್ಕಿಂತ ಹೆಚ್ಚು ಪರ್ಸೆಂಟ್, ತೊಂಬತ್ತೇಳು ಪರ್ಸೆಂಟ್ ನಷ್ಟು ಈ ಯೋಜನೆಯನ್ನ ತೆಗೆದುಕೊಳ್ಳೋದು. ಇವತ್ತು ಮತ್ತೆ ಅದರ ಜೊತೆಗೆ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಿ ಬಡವರು ನೆಮ್ಮದಿಯಿಂದ ಉಪಹಾರವನ್ನ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತೆ ಸನ್ಮಾನ್ಯ ಸಿದ್ದರಾಮಯ್ಯವರನ್ನ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳನ್ನ ನಾವು ಸ್ಮರಿಸಲೇಬೇಕು. ಅದಕ್ಕೆ ಬಂಧುಗಳೇ, ಇದನ್ನೆಲ್ಲ ಕೆಲಸವನ್ನ ನಾವು ಇವತ್ತರ ಜೊತೆಗೆ ನನಗೆ ಬಹಳ ಮುಖ್ಯವಾಗಿ ದಿನ ಒಂದು ನಾನು ಅದನ್ನ ಮಾತಾಡ್ಕೊಂತ ಬರ್ತಾ ಇದ್ದೆ. ಕಾರಟಗಿ ಟು Kanakagiri ರೋಡ್ನೊಳಗ ಮೊದಲು ಒಂಟ್ರ ಆ ಕಡೆನೇ ಗಿಡ ಇದ್ದಿದ್ದಿಲ್ಲ, ಈ ಕಡೆನೇ ಗಿಡ ಇದ್ದಿದ್ದಿಲ್ಲ, ಒಣ ಒಣ ಟಣ ಟಣ ಅಂತಿತ್ತು. ಯಾವಾಗ ಕೆರೆಗೆ ನೀರು ತುಂಬಿಸಿದ್ವಿ, ಇವತ್ತ ಈ ಭಾಗದೊಳಗ ಹಚ್ಚ ಹಸಿರು ಕಾಣಕತ್ತಿದ್ದನ್ನ ನೋಡ್ತಾ ಇದ್ವಿ. ಅಂದ್ರೆ ಇವತ್ತು ಅದಕ್ಕೂ ನಮ್ಮ ಕನಕಗಿರಿಯ ಎಲ್ಲ ಮುಖಂಡರು, ಕನಕಗಿರಿಯ ಸಮಸ್ತ ನಾಗರಿಕರು ಮತ್ತು ನಮ್ಮೆಲ್ಲ ಮುಖಂಡರು ಸೇರಿ ಇವತ್ತ ಆ ಒಂದು ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನಗ್ ಬಹಳ ಸಂತೋಷ. ನಾನು ವೈಯಕ್ತಿಕವಾಗಿ ನಾನು ದುಡ್ಡು ಕೊಟ್ಟು ಮಾಡ್ಸಕತ್ತಿಲ್ಲ, ನಮ್ಮ ಸಾರ್ವಜನಿಕರೇ ಇದನ್ನ ನಾವು ಬಾಗಿನ ಅರ್ಪಿಸೋ ಕೆಲಸ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತಂದು ವೈಯಕ್ತಿಕವಾಗಿ ಎಲ್ಲರೂ ಪ್ರೀತಿ ವಿಶ್ವಾಸದ ಮಾತನ್ನ ಮಾಡ್ಲಿಕ್ಕೆ ಇವತ್ತೆ. ಅಂದ್ರೆ ಇವೆಲ್ಲ ಕೆಲಸ ಬಡವರಿಗೆ ಮುಟ್ಟುವಂತದ್ದು. ನಾನು ನಿನ್ನೊಂದು ನನ್ನ ಗೆಳೆಯರ ಒಂದು ಆರ್ಟಿಕಲ್ ಬರೆದು ಹಾಕಿದಾರೆ ಟಿವಿ ಪೇಪರ್ ಇದ್ರ ನೋಡಿದ್ದೆ ವಾಟ್ಸಪ್ ನಾಗ. ನಿಜವಾಗ್ಲೂ ನನಗೆ ಬಹಳ ಖುಷಿ ಆಗಿದೆ. ಯಾರೋ ನಮ್ಮ ಚಂದ್ರಗೌಡ, ನಾನ್ ಚಂದ್ರಗೌಡಗೆ ಅದನ್ನೇ ಈಗ ಜಸ್ಟ್ ಅಂದೆ, ಸತ್ಯ ಹೇಳಕ್ ಇನ್ನ ಮುಂದೆ ನೋಡ ಆಗೈತಲ್ಲ ಅನ್ನೋದು ದೊಡ್ಡ ಒಂದು ಖುಷಿ ಅನ್ನೋ ಮಾತನ್ನ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ಅಲ್ಲೇ ಮಾತಾಡೋದಿದೆ, ನೀವೆಲ್ಲರೂ ಅಲ್ಲಿ ಹೋಗೋಣ. ಇವತ್ತ ಇಂದಿರಾ ಕ್ಯಾಂಟೀನ್, ಇಂದಿರಾ ಅಂದ್ರೆ ನಾನ್ ನೋಡಿ ನೀವು ಈ ದೇಶದ ಪ್ರಧಾನಿ ಹೆಸರು ಇಡೋದಂತ ಕೆಲಸ ಅವ್ರನ್ನ ಆ ತಾಯಿನ ನೆನ್ಸ್ಬೇಕು, ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರ್ ನೆನ್ಸ್ಬೇಕು ಈಗ ನೀವೆಲ್ಲರೂ. ಯಾಕಂದ್ರೆ ಇಂಥ ಒಂದು ನಾನು ಅವ್ರಿಗೇನೆ ಹೇಳ್ತಾ ಇದ್ದೀನಿ, ಇವತ್ತ ಅದಕ್ಕೆ ಏನಂದ್ರೆ ಒಂದು ಲಿಮಿಟೇಷನ್ ಮಾಡಿದ್ವಿ, ಪಟ್ಟಣ ಪಂಚಾಯತಿಗೆ ಇಷ್ಟು ಪ್ಲೇಟು, ಪುರಸಭೆಗೆ ಇಷ್ಟು ಪ್ಲೇಟ್ ಅಂತ. ಅದಕ್ಕೆ ಅದನ್ನು ಹೆಚ್ಚಿಗೆ ತಗೋಬೇಕು ಅಂತಂದು ಈಗಾಗಲೇ ಅವ್ರಿಗೆ ಹೇಳಿದ್ದೀನಿ. ಹೆಚ್ಚು ಅದನ್ನ ಪ್ಲೇಟ್ ಜಾಸ್ತಿ ಮಾಡ್ಬೇಕು, ಏಳ್ನೂರ ಐವತ್ತು ಮಾತ್ರ ಇದೆ, ಅದಕ್ಕಿಂತ ಹೆಚ್ಚು ಮಾಡುವಂತ ಕೆಲಸ. ಅಂದ್ರೆ ಜನರು ಬಂದು ಬರ್ತಾರಂದ್ರೆ ಮಾಡೋಣ, ಜನರು ಜಾಸ್ತಿ ಬರ್ತಾರಂದ್ರೆ ಅದಕ್ಕಿಂತ ಹೆಚ್ಚಿಗೆ ಕೊಡುವಂತ ಕೆಲಸ ವ್ಯವಸ್ಥೆಯನ್ನು ಮಾಡೋಣ ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇವತ್ತ ಈ ಭಾಗದೊಳಗ ಒಂದು ಸಮೃದ್ಧವಾದಂತ ವಾತಾವರಣ ನಿರ್ಮಾಣ ಆಗುತ್ತೆ.
ಅಂದ್ರೆ ರೈತ ಆರಾಮಿದ್ರೆ, ಜನ ಆರಾಮಿದ್ರೆ ನಾವು ರಾಜಕಾರಣಿಗಳು ನೆಮ್ಮದಿಯಿಂದ ಇರಕ್ ಸಾಧ್ಯತೆ ಆಗುತ್ತೆ. ಕೆಲವೊಂದಿಷ್ಟು ಲೋಪಗಳು, ದೋಷಗಳು ಸಹಜ. ಅಂತ ಲೋಪ ದೋಷಗಳನ್ನ ಸರಿ ಮಾಡ್ಕೊಂಡು ಜೀವನ ಮಾಡೋದು ಬಹಳ ಮುಖ್ಯವಾದಂತದ್ದು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.